So good news, H S R P number plate ವಿಸ್ತರಣೆ ಆಗಿದೆ. ಹಾಗೇನೆ ಅಪ್ಲಿಕೇಶನ್ ಫಾರ್ಮ್ ನ ಹೇಗೆ ಫಿಲ್ ಮಾಡಬೇಕು, ಎಷ್ಟು ದಿನ ವೇಟಿಂಗ್ ಪೀರಿಯಡ್ ಇರುತ್ತೆ ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ಲಾರ್ಗು, ಮತ್ತೊಮ್ಮೆ ಇನ್ಫೋ ವಿತ್ swathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಸೊ ನಾನು ಒಂದು H S R P number plate ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಬಹಳಷ್ಟು ಇನ್ಫಾರ್ಮೇಶನ್ ನ ನಾನು ಅದರಲ್ಲಿ ಕೊಟ್ಟಿದ್ದೆ. ಎಲ್ಲರೂ ವಿಡಿಯೋನ ನೋಡಿದೀರಾ, ಅಪ್ಲಿಕೇಶನ್ಸ್ ಕೂಡ ಹಾಕಿದ್ದೀರಾ. ಇವತ್ತಿಗೂ ಕೂಡ ಬಹಳಷ್ಟು ಜನ ಆ ಒಂದು ವಿಡಿಯೋಗೆ ಕಮೆಂಟ್ಸ್ ಹಾಕ್ತಾನೆ ಇರ್ತೀರಾ. ಅದ್ರ ಸಲುವಾಗಿ ಈ ವಿಡಿಯೋನ ಮಾಡಿರುವಂತದ್ದು. ಸೊ ಅದ್ರ ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಶನ್ಸ್ ನ ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. So H S R P number plate ಏನಕ್ಕೆ ಹಾಕಿಸ್ಬೇಕು ಅಂತ ಫಸ್ಟ್ ಹೇಳ್ತೀನಿ. ಸೊ ಇವಾಗ ಗಾಡಿ ಕಳ್ತನಗಳಾಗ್ತಾ ಇದಾವೆ, ಅಥವಾ ಗಾಡಿ ನಂಬರ್ ಪ್ಲೇಟ್ ನ ಕಿತ್ತಾಕ್ಬಿಟ್ಟು ಬೇರೆ ನಂಬರ್ ಪ್ಲೇಟ್ ಹಾಕುವಂಥದ್ದು, ಆಮೇಲೆ ಡಿಸೈನ್ ಡಿಸೈನ್ ಆಗಿ ನಂಬರ್ ಪ್ಲೇಟ್ ಗಳನ್ನ ಬಳಸುವಂಥದ್ದು, ಇದನ್ನೆಲ್ಲ ತಡೆ ಹಿಡಿಬೇಕು, ಎಲ್ಲರೂ ಒಂದೇ ಡಿಸಿಪ್ಲಿನ್ ನ ಫಾಲೋ ಮಾಡ್ಬೇಕು ಅಂತ ಹೇಳಿ H S R P number plate ನ ಆಯೋಜನೆ ಮಾಡಿದ್ದಾರೆ. H S R P number plate ಹಾಕಿಸ್ಕೊಂಡ್ರೆ ಏನ್ ಉಪಯೋಗ? ಸೊ ಏನಂದ್ರೆ ಇವಾಗ ಅದಕ್ಕೆ ಲಾಕ್ ಮಾಡುವಂತ ಸಿಸ್ಟಮ್ ಏನಿದೆಯಲ್ಲ, ಈ ಲಾಕ್ ನ ಮಾಡಿದ್ರೆ ಆ ಬೋರ್ಡ್ ನ ವಾಪಸ್ಸು ನಾವು ಕಿತ್ತಕ್ಕಾಗಲ್ಲ, ಕಂಪ್ಲೀಟ್ ಬೋರ್ಡ್ ಡ್ಯಾಮೇಜ್ ಆಗುತ್ತೆ. ಸೊ ಇದರಿಂದ ಕಳ್ತನ ಅವಾಯ್ಡ್ ಆಗುತ್ತೆ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ನ ತಗೊಂಡ್ ಬಂದಿದ್ದಾರೆ. ಹಾಗೇನೆ ಅಲ್ಲಿ ಆ ಇನ್ಮೇಲೆ ಅದ್ರ ಮೇಲೆ ಒಂದು ಐಡೆಂಟಿಫಿಕೇಶನ್ಸ್ ನಂಬರ್ ಇರುತ್ತೆ, ಅದರಿಂದ ಈ ರೀತಿ ಕಳ್ತನಗಳು ಕಮ್ಮಿ ಆಗುತ್ತೆ. ಎಲ್ಲಾ ಒಂದು ಉದ್ದೇಶನ ಇಟ್ಕೊಂಡು ಈ ಒಂದು H S R P number plate ನ ಮಾಡಿರುವಂತದ್ದು. ಸಂಪೂರ್ಣವಾಗಿ ನಾನು ಆಲ್ರೆಡಿ ಅದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಮಾಹಿತಿನ ಕೂಡ ಕೊಟ್ಟಿದ್ದೀನಿ. ಆದ್ರೆ ಕೆಲವರು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕೆಲವೊಂದಷ್ಟು ಡೌಟ್ಗಳನ್ನ ನನ್ಗೆ ಕೇಳ್ತಾ ಇದ್ರು. ಮೇಡಮ್ ಇವಾಗ ನಂದು ಬ್ರ್ಯಾಂಡ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳಿ. ಸೊ ನೀವು ಸಿಂಪಲ್ ಆಗಿ ಏನ್ ಮಾಡಿ ಅಂತ ಹೇಳಿದ್ರೆ, if in case ನೀವು ಇವಾಗ ಯಾವ್ದೋ ಮೀಟಿಆರ್ ತ್ರೀ ಫಿಫ್ಟಿ ಇಟ್ಕೊಂಡಿರ್ತೀರಾ, ಮೀಟಿಆರ್ ಇಟ್ಕೊಂಡಿದ್ರೆ ಕೆಲವ್ರು ಗೊತ್ತಿರುತ್ತೆ ಅದು ರಾಯಲ್ ಎನ್ಫೀಲ್ಡ್ ಅಂತ, ಕೆಲವ್ರು ಗೊತ್ತಿರಲ್ಲ. ಒಂದ್ ಕೆಲಸ ಮಾಡಿ, ನೀವು ಗೂಗಲ್ಗೆ ಹೋಗ್ಬಿಟ್ಟು ಮೀಟಿಆರ್ ಅಂತ ಹಾಕಿದ್ರೆ ರಾಯಲ್ ಎನ್ಫೀಲ್ಡ್ ಅಂತ ತೋರಿಸುತ್ತೆ. ಇದೇ ರೀತಿ ನಿಮಗೆ ಯಾವ್ದಾದ್ರು ಬ್ರ್ಯಾಂಡ್ಗಳ ಬಗ್ಗೆ ಕನ್ಫ್ಯೂಷನ್ಸ್ ಇದ್ರೆ ದಯವಿಟ್ಟು ಹೋಗಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಅದು ಉತ್ತರ ಸಿಗುತ್ತೆ, ಓಕೆನಾ? ಸೊ ಹಾಗೇನೆ ಸರ್ಕಾರದಿಂದಾನೇ ಕೊಟ್ಟಿರುವಂತ ಅಫಿಷಿಯಲ್ ವೆಬ್ಸೈಟ್ ಗಳಿದೆ, ಆ ವೆಬ್ಸೈಟ್ ಅಲ್ಲಿ ಹೋಗಿ ಹಾಕ್ಬೇಕು. ಆಮೇಲೆ ಇನ್ನೊಂದು ಪ್ರಶ್ನೆ ಏನ್ ಕೇಳ್ತೀರಾ ಅಂತ ಹೇಳಿದ್ರೆ, ಮೇಡಮ್ ತುಂಬಾ ಲಾಂಗ್ ಪ್ರೊಸೆಸ್ ಆಗ್ತಾ ಇದೆ, ನಾವ್ ಇವಾಗ ಬುಕ್ ಮಾಡಿದ್ರೆ ತುಂಬಾ ದಿನಗಳಾದ್ಮೇಲೆ ಬರ್ತಾ ಇದೆ ಅಂತ. ಹೌದು, ಇದಕ್ಕೆ ಟೈಮ್ ತಗೊಳುತ್ತೆ, ಆಲ್ಮೋಸ್ಟ್ ಒಂದ್ ವಾರ ತನಕನೂ ಟೈಮ್ ತಗೊಂತಾ ಇದೆ. ಸೊ ಹಾಗಾಗಿ ನೀವು ದುಡ್ಡನ್ನ ಕಟ್ಟಿ ಅಪ್ಲಿಕೇಶನ್ ನ ಹಾಕಿದ್ಮೇಲೆ ನೀವು ಒಂದ್ ವಾರ ಕಾಯ್ಬೇಕು. ನಿಮ್ಗೆ ಅಫಿಷಿಯಲ್ ಆಗಿ ಎಸ್ ಎಂ ಎಸ್ ಕೂಡ ಬರುತ್ತೆ ಕನ್ಫರ್ಮೇಶನ್ ಆದ್ಮೇಲೆ. ನೀವು ನಿಮ್ಮ ಒಂದು ಯಾವ ಒಂದು ಶೋರೂಮ್ ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅವ್ರಿಗೆ ಕಾಲ್ ಮಾಡಿ ಬೇಕಾದ್ರೂ ನೀವು ವೆರಿಫಿಕೇಶನ್ ಮಾಡ್ಕೊಂಡು ಬೋರ್ಡ್ ಬಂದ್ಮೇಲೆ ಹೋಗಿ ಫಿಟ್ಮೆಂಟ್ ನ ಮಾಡಿಸ್ಕೊಂಡ್ ಬರ್ಬೋದು. ಸೊ ಇಲ್ಲಿ ಯಾವ್ದೇ ರೀತಿಯ ಸ್ಕ್ಯಾಮ್ಗಳು ಜಾಸ್ತಿ ಆಗ್ತಾ ಇಲ್ಲ, ಎಲ್ಲೋ ಒಂದೊಂದ್ ಸ್ವಲ್ಪ ಜಾಗದಲ್ಲಿ ಆಗ್ತಾ ಇದೆ. ಅದಕ್ಕೆ ಹೇಳ್ತಾರೆ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಹೋಗಿ ಇದನ್ನ ಅಪ್ಲಿಕೇಶನ್ ಹಾಕಿ ಅಂತ ಹೇಳಿ. ಸೊ ಹಾಗಾಗಿ ಆ ಕೆಲವೊಂದಷ್ಟು ವಿಚಾರದ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಸೊ ಯಾವ್ದನ್ನು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಆರಾಮಾಗಿ ಪೀಸಾಗಿ ಹಾಕಿ. ಹಾಗೇನೆ ಇನ್ನೊಂದು ಮುಖ್ಯವಾಗಿರುವಂತ ಮ್ಯಾಟ್ರ್ ಏನು ಇದ್ರಲ್ಲಿ ಅಂತ ಹೇಳಿದ್ರೆ, ಇದಕ್ಕೆ ದಿನಾಂಕನ ವಿಸ್ತರಣೆ ಮಾಡಿದ್ದಾರೆ. ಸೊ ತಲೆ ಕೆಡಿಸ್ಕೊಂಬೇಡಿ, ಫೆಬ್ರವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ತನಕ ಈ ಒಂದು ಎಚ್ ಎಸ್ ಆರ್ ಪಿಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾಕಂದ್ರೆ ಈ ನವೆಂಬರ್ ಹದಿನೇಳಕ್ಕೆ ಆಕ್ಚುಲಿ ಸಾರಿ ಡಿಸೆಂಬರ್ ಹದಿನೇಳಕ್ಕೆ ಇದಕ್ಕೆ ಕೊನೆಯ ದಿನಾಂಕ ಆಯ್ತು. ಬಟ್ ಇವಾಗ ಎಕ್ಸ್ಟೆನ್ಷನ್ ಮಾಡಿರೋದ್ರಿಂದ ಇನ್ನೂ ಮೂರು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಪೀಸ್ ಆಗಿ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಹೇಗೆ ಹಾಕ್ಬೇಕು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. So H S R P number plate ನ ಯಾರೆಲ್ಲ ಹಾಕಿಸ್ಬೇಕು ಅಂತಿದ್ದೀರಾ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂತ ಕೂಡ ನಾನು ಇವಾಗ ತೋರಿಸ್ಕೊಡ್ತೀನಿ. ಸೊ ನೋಡ್ಕೊಂಬನ್ನಿ.
Society of Indian Automobile Manufacturing ಅಂತ ಒಂದು ವೆಬ್ಸೈಟ್ ಇದೆ. ಈ ವೆಬ್ಸೈಟ್ಗೆ ನಂದು ರೀಡೈರೆಕ್ಟ್ ಆಗಿದೆ. ಸೊ ನಿಮ್ಮ ನಿಮ್ಮ ಬ್ರ್ಯಾಂಡ್ಗಳ ಮೇಲೆ ಕೂಡ ವೇರಿಯೇಷನ್ ಆಗುತ್ತೆ, ಯಾಕಂದ್ರೆ ಆಥರೈಸ್ಡ್ ವೆಬ್ಸೈಟ್ಗೆ ಹೋಗಿ ಮಾಡಬೇಕು. ಈ ವೆಬ್ಸೈಟಿನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ. ಈಗ ಇಲ್ಲಿ ಹೋಗಿ ನನ್ನ ಗಾಡಿಯ ಒಂದು ಇದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ನನ್ನ ಒಂದು ಕಂಪ್ಲೀಟ್ ನೋಡಿ, ಇಲ್ಲಿ ಕರ್ನಾಟಕ ಆಪ್ಷನ್ ಇದೆ, ಕರ್ನಾಟಕ ಸ್ಟೇಟ್ದು ಇದೆ ಇಲ್ಲೂ ಕೂಡ. ಸೊ ಇವಾಗ ನನ್ನ ಹೆಸರು ಹಾಕ್ಬಿಡೋಣ ಫುಲ್ಲು. ಆದರೆ ಆರ್ ಸಿ ಕಾರ್ಡಲ್ಲಿ ಏನಿದೆಯಲ್ಲ ಅದನ್ನೇ ನೀವು ಹಾಕಬೇಕು, ಏನೇನೋ ಹಾಕಕ್ಕೆ ಹೋಗಬೇಡಿ. ಗಾಡಿ ಹೆಸರು ಯಾರ ಹೆಸರಲ್ಲಿ ಇರುತ್ತೆ ಅವ್ರ ಹೆಸರೇ ಹಾಕಬೇಕಾಗುತ್ತೆ. ಸೊ ಗಾಡಿ ನಂಬರ್ ಹಾಕೋಣ, ಇಮೇಲ್ ಅಡ್ರೆಸ್ ಹಾಕಿ, ನಿಮ್ಮ ಫೋನ್ ನಂಬರ್, ಸ್ಟೇಟ್ ಕರ್ನಾಟಕ, ಯಾವ ಡಿಸ್ಟಿಕ್ಕು. ಸೊ ಇಲ್ಲಿ ಅಗ್ರಿ ಮಾಡಿಬಿಟ್ಟು ಸಬ್ಮಿಟ್ ಕೊಟ್ಕೊಳ್ಳಿ. ನೋಡಿ, ಇವಾಗ ಇಲ್ಲಿ ಬಂದು ನನಗೆ please select a brand for booking H S R P ಅಂತ ಒಂದು ಪೇಜ್ ಓಪನ್ ಆಗಿದೆ. ಇದ್ರೊಳಗಡೆ ನಾವು ನೋಡ್ಬೋದು ನಿಮಗೆ ಎಷ್ಟು ಗಾಡಿಯ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ. Bajaj, Benelli, B M W, Jawa, Ducati, Harley Davidson, Hero, Honda, K T M, Kawasaki, T V S, ಇಷ್ಟು ಬ್ರ್ಯಾಂಡ್, ಸುಜುಕಿ, ಇದಿಷ್ಟು ವಿಚಾರಗಳನ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ನಾನು ನನ್ನ ಗಾಡಿ ಯಾವ ಬ್ರ್ಯಾಂಡು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಕರ್ನಾಟಕ ಸ್ಟೇಟು ಡಿಸ್ ಡಿಸ್ಟಿಕ್, ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ your vehicle, ನಂದು ಟೂ ವೀಲರು. ಫೀಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ನೋಡಿ ನಿಮಗೆ. Two wheeler range three twenty to three eighty. Two wheeler imported high end vehicles ಆಗಿದ್ರೆ ನಿಮಗೆ ನಾನ್ನೂರಿಂದ ಐನೂರು ರೂಪಾಯಿ ತನಕ ತಗೊಂತಾರೆ, ಪ್ಲಸ್ ಟ್ಯಾಕ್ಸ್ ಹೋಗುತ್ತೆ. ಸೊ ನನ್ನ ಬ್ರ್ಯಾಂಡು ಯಾವುದು? ನನ್ನ ಬ್ರ್ಯಾಂಡು ನಂದು ಹೋಂಡಾ ಆಗಿದೆ. ನಂದು ಹೋಂಡಾ ಕ್ಲಿಕ್ ಮಾಡ್ಕೊತೀನಿ. ಸೊ ಹೋಂಡಾ ಆಥರೈಸ್ಡ್ ಆಗಿರ್ತಾರೆ ಇವರು. ನೋಡಿ, ಇವಾಗ ಆರ್ಡರ್ನ ಮಾಡಬಹುದು ನಾನು. The purpose of is facility applying high end security registration the state of Uttar Pradesh. ನೋಡಿ, ಎಲ್ಲ ಏನಕ್ಕಿದು ಅಂತ ಹೇಳಿ ಪ್ರಯಾರಿಟಿ ಏನೋ ನೋಡಿ, ಮುಂಚೆ ಏಪ್ರಿಲ್ಗಿಂತ ಮುಂಚೆ ಮಾಡಿರೋದೆಲ್ಲ ಮಾಡಬೇಕು ಅಂತ ಹೇಳಿ ತೋರಿಸ್ತೈತೆ. ಸೊ ಇವಾಗ ಇಲ್ಲಿ ನಾವು ಆರ್ಡರ್ ಅಂತ ಕೊಟ್ಬಿಡೋಣ. ಈಗ ನನ್ನ ಗಾಡಿಗೆ ನಾನು ಹೊಸ ನಂಬರ್ ಪ್ಲೇಟ್ನ ಆರ್ಡರ್ ಮಾಡ್ತಾ ಇದ್ದೀನಿ.
ಸೊ ನೋಡ್ಬೋದು ನೀವು ಇವಾಗ ಈಗ ಎಲ್ಲ ಕೊಡಬೇಕಾಗತ್ತೆ. ಆರ್ಡರ್ ಟೈಪ್ ಓಲ್ಡ್ ವೆಹಿಕಲ್ ಇಲ್ಲಿ ಆಲ್ರೆಡಿ ಅದು ಡಿಫಾಲ್ಟ್ ಆಗಿ ತಗೊಂಡಿರುತ್ತೆ. ರಿಜಿಸ್ಟ್ರೇಷನ್ ಸ್ಟೇಟ್ ಯಾವುದು ಅಂತ ಕೊಟ್ಕೊಳ್ಳಿ, ಕರ್ನಾಟಕ. ವೆಹಿಕಲ್ ಮ್ಯಾನುಫ್ಯಾಕ್ಚರ್ ಆಗಿರೋದು, ಸೊ ನಂದು ಹೋಂಡಾ ಆಗಿರೋದ್ರಿಂದ Honda motorcycle and scooter India private ಲಿಮಿಟೆಡ್ನ ಕೊಡ್ತೀನಿ. ನಿಮ್ಮ ವೆಹಿಕಲ್ ಮ್ಯಾನುಫ್ಯಾಕ್ಚರರ್ ಯಾರು ಅಂತಂದ್ರೆ ನಿಮ್ಮ ಬ್ರ್ಯಾಂಡ್, ಓಕೆನಾ. ಟೋಟಲಿ ಏನಿದು ಫಿಟ್ಮೆಂಟ್ ಲೊಕೇಶನ್ ಅಂತ ಹೇಳಿ ಇಲ್ಲಿ ಇಲ್ಲಿ ನಾವು ಇಲ್ಲಿ ಕೊಟ್ಕೋಬೋದು. ಬ್ಯಾಂಗ್ಳೂರಾ ಆಪ್ಷನ್ ಇಲ್ಲ. ಸೊ ಡೀಲರ್ ಪ್ರಿಮಿಸಸ್ ಅಂತ ಕೊಟ್ಕೊಳ್ಳಿ. ನಿಮ್ಮ ಡೀಲರ್ ಅಂದ್ರೆ ನೀವು ಗಾಡಿ ತಗೊಂಡಿದ್ದೀರಲ್ಲ, ಇವಾಗ ನಂದು ರಾಜಾಜಿನಗರ್, ರಾಜಾಜಿನಗರ್ ರಾಜ್ಕುಮಾರ್ ರೋಡ್ ಬರುತ್ತೆ. ಸೊ ಡೀಲರ್ ಪ್ರಿಮಿಸಸ್ ಅಂತ ಕೊಟ್ಕೊಂಡಿದ್ದೀನಿ. ಸಿಟಿ ಅದು ಅಂತ ಹೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂದು ಬೆಂಗಳೂರಾಗಿದೆ. ಆಮೇಲೆ ಇಲ್ಲಿ ಡೀಲರ್ಶಿಪ್ ಸೆಂಟರ್, ಇಲ್ಲಿ ನೋಡಿ ಎಷ್ಟು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ ನಮಗೆ. ಬಿಗ್ ವಿಂಗ್ ಕೊಟ್ಟಿದ್ದಾರಾ, ಏನಿದು ಧ್ರುವದರ್ಶು, H T motor, J P Nagar ಒಂದು ಕೊಟ್ಟಿದ್ದಾರೆ. ಆಮೇಲೆ ಮೇಕ್ರಿ ಸರ್ಕಲ್ ಒಂದು ಕೊಟ್ಟಿದ್ದಾರೆ, ಒಂದು ಬಳ್ಳಾರಿ ರೋಡಲ್ಲಿ ಕೊಟ್ಟಿದ್ದಾರೆ ನನಗೆ. ಇಷ್ಟು ಡೀಲರ್ಸು ಪ್ಲಸ್ ಇಲ್ಲಿ ಕೆಳಗಡೆ ಬಂದರೆ ನನಗೆ ಬೇರೆ ಯಾರ್ಯಾರ್ದು ಕೊಟ್ಟಿದ್ದಾರೆ ನೋಡ್ಕೋಬೋದು. ನಿಮ್ಗೆ ಯಾವುದು ಹತ್ರ ಅನ್ಸುತ್ತೆ ಅದನ್ನು ಕೊಟ್ಕೊಳ್ಳಿ. ಹೊಲ್ಸೂಮ ರೋಡ್ ಹತ್ರ ಆಗುತ್ತೆ. ಪ್ಲಾನೆಟ್ ಏಜೆನ್ಸಿ ಪ್ರೈವೇಟ್ ಲಿಮಿಟೆಡ್ ನನ್ನ ನನಗೆ ರಾಜ್ಕುಮಾರ್ ರೋಡ್ ಹತ್ರ ಆಗೋದ್ರಿಂದ ಇದನ್ನು ನಾನು ಕೊಟ್ಕೋತೀನಿ. ಸೊ ಕೆಳಗಡೆ ಬಂದು ಕರೆಕ್ಟಾಗೆಲ್ಲ ಚೆಕ್ ಮಾಡ್ಕೊಬಿಡಿ. ಫಸ್ಟ್ ಇವಾಗ ನಮ್ಮ ಗಾಡಿಯ ನಂಬರ್ ಹಾಕಬೇಕು, ಗಾಡಿ ನಂಬರು. ಇಲ್ಲಿ ನಮ್ಮ ಗಾಡಿಯ ಚಾರ್ಸಿ ನಂಬರ್ ಹಾಕಬೇಕು, ಆರ್ ಸಿ ಕಾರ್ಡಲ್ಲಿರುತ್ತೆ ನೋಡ್ಕೊಳ್ಳಿ. ಇಂಜಿನ್ ನಂಬರು ಅಲ್ಲೇ ಕೆಳಗಿರುತ್ತೆ, ಜೆ ಎಫ್. ಸೊ ಇದಾದಮೇಲೆ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಓಕೆ, ಸೊ ನಂದು ವೆಹಿಕಲ್ ಡೀಟೇಲ್ ಸಕ್ಸಸ್ಫುಲಿ ಮ್ಯಾಚ್ಡ್ ಅಂತ ಬಂತು. ಸೊ ನನ್ನ ಗಾಡಿ ರಿಜಿಸ್ಟರ್ ಆಗಿದೆ ಇವಾಗ. ಇವಾಗ ಮತ್ತೆ ನಾನು ಎಲ್ಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನೋಡಿ ರಿಜಿಸ್ಟ್ರೇಷನ್ ಡೇಟ್ ಯಾವಾಗ ನೋಡಿ, ಎರಡ್ ಸಾವಿರದ ಹದಿನಾರು ನಂದು ತಗೊಂತು. ವೆಹಿಕಲ್ ಟೈಪು ಮೋಟರ್ ಸೈಕಲ್ ಅಂದ್ರೆ ಬೈಕ್ ಬರುತ್ತೆ, ಸ್ಕೂಟಿ ಅಂದ್ರೆ ನಮ್ಮ ಮಾಮೂಲಿ ಸ್ಕೂಟರ್ ಬರುತ್ತೆ, ಈ two wheeler E L E ಅಂದ್ರೆ ಅಂದ್ರೆ ಎಲೆಕ್ಟ್ರಿಕ್ ಬರುತ್ತೆ, ನಮ್ದು ಸ್ಕೂಟರ್ ಸ್ಕೂಟರ್ ಲೆಕ್ಕ ಬರುತ್ತೆ ನಮ್ದು. ಸೊ ಇಲ್ಲಿ P V T private, okay, vehicle class ಅದು ಆಟೋಮೆಟಿಕ್ಕು, ಪೆಟ್ರೋಲ್ ತಗೋತು. ಈ ನೋಡಿ ಇಂಜಿನ್ ಟೈಪು ಆಟೋಮೆಟಿಕ್ ಆಗಿ ತಗೋತು. ರಿಜಿಸ್ಟ್ರೇಷನ್ ನಮ್ಮ ಹೆಸರು, ಗಾಡಿ ಯಾರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆಯಲ್ಲ ಅವ್ರ ಹೆಸರೇ ಹಾಕಬೇಕು. ನಮ್ಮ ಪಿನ್ ಕೋಡ್, ನಮ್ಮ ಸ್ಟೇಟ್. ಸೊ ನೋಡ್ಕೊಂಡ್ರಲ್ಲ, ಇದಿಷ್ಟು ವೆಹಿಕಲ್ ಡೀಟೇಲ್ಸ್ನ ಹಾಕೊಳ್ಳಿ.
ನೆಕ್ಸ್ಟ್ ಅಲ್ಲಿ ನಮಗೆ ನಮ್ಗೆ ಅಪಾಯಿಂಟ್ಮೆಂಟು ಕೊಡ್ತಾರೆ. ಹಾಗಾಗಿ ನಾವು ನಮ್ಮ ಕಂಪ್ಲೀಟ್ ಅಡ್ರೆಸ್ನ ಹಾಕಬೇಕಾಗತ್ತೆ, ಯಾಕಂದರೆ ಇದು ಬಿಲ್ಲು ಮತ್ತು ಅಪಾಯಿಂಟ್ಮೆಂಟ್ ಎರಡು ನಮಗೆ ಬರುತ್ತೆ. ನಿಮ್ಮ ಮನೆಯ ಅಡ್ರೆಸ್ನ ಇಲ್ಲಿ ಹಾಕೊಂತ ಹೋಗಿ. ಯಾವತ್ತು ಬೇಕಾದರೂ ಅಪಾಯಿಂಟ್ಮೆಂಟ್ನ ತಗೋಬೋದು ನೀವು ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಆಲ್ರೆಡಿ ಇರುತ್ತೆ. ಸೊ ಇಲ್ಲಿ ನಿಗದಿಪಡಿಸಿರುವಂಥ ದಿನಾಂಕಕ್ಕೆ ಹೋಗಬೇಕು. ಸೊ ಇವಾಗ ಇವತ್ತು ಇಪ್ಪತ್ತ್ಮೂರಾಗಿದೆ, ನಾನು ಒಂದು ಮುಂದಿನ ಬುಧವಾರಕ್ಕೆ ಕೊಟ್ಕೊತೀನಿ, ಮೂವತ್ತಕ್ಕೆ ಕೊಟ್ಕೊತೀನಿ ನಾನು. ಸೊ ಅಪಾಯಿಂಟ್ಮೆಂಟ್ ಸ್ಲಾಟು ಟೈಮಿಂಗ್ಸ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಎಷ್ಟು ಗಂಟೆಗೆ ನೀವು ಹೋಗ್ಬೋದು ಅಂತ ಹೇಳಿ. ಸೊ ನಾನೊಂದು ನಾಲ್ಕೂವರೆಯಿಂದ ಐದೂವರೆ ಕೊಡ್ತೀನಿ. ನೋಡಿ, ಸ್ಲಾಟ್ಸ್ ಕೂಡ ತೋರಿಸ್ತಾ ಇದ್ದೇನೆ, four five slot six slot ಈ ಥರ ಆಲ್ರೆಡಿ ಬುಕ್ಕಿಂಗ್ ಎಷ್ಟೋ ಜನ ಮಾಡಿಬಿಟ್ಟಿದ್ದಾರೆ. ಸೊ ನಾಲ್ಕೂವರೆಯಿಂದ ಐದೂವರೆಗೆ ನಾನು ಸ್ಲಾಟ್ ನಾನು ಕೊಟ್ಕೋತೀನಿ. Okay, next ಈಗ ನಿಮ್ಮ ಮೊಬೈಲ್ ನಂಬರ್ನ ಇಲ್ಲಿ ಟೈಪ್ ಮಾಡಿಬಿಟ್ಟು ಸೆಂಡ್ ಒ ಟಿ ಪಿ ಅಂತ ಕಳಿಸಿ, ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಇವಾಗ ನನಗೆ ಫೀಸು ನೋಡ್ಬೋದು ನೀವು ಎಷ್ಟು ಫೀಸ್ ಬರ್ತಾ ಇದೆ ಅಂತ ಹೇಳಿ. ಸೊ ನನ್ನ ಆರ್ಡರ್ ನಂಬರು, ನನ್ನ ಏನು ಫಿಟ್ಮೆಂಟು ಎಲ್ಲ ಸೇರಿ ನನಗೆ ಮುನ್ನೂರ ಹತ್ತು ರೂಪಾಯಿ ತಗೋತಾ ಇದ್ದಾರೆ. ಗಾಡಿ ನಂಬರ್, ನನ್ನ ಕನ್ವೀನಿಯನ್ಸಸ್ ಫೀ, ಅದ್ರ ಮೇಲೆ ಜಿ ಎಸ್ ಟಿ ಎಲ್ಲ ಹಾಕಿ ನನಗೆ ಇವಾಗ ನಾನ್ನೂರ ಇಪ್ಪತ್ತ ನಾಲ್ಕು ರೂಪಾಯಿ ನನಗೆ ಫೀಸ್ ಹಾಕಿದ್ದಾರೆ. ಸೊ ಇದು G S T convenience charge ಎಲ್ಲನೂ ಹೋಗುತ್ತೆ. ಸೊ ಇವಾಗ ನಾವು ಪೇ ಮಾಡಲೇಬೇಕು. ಎಲ್ಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಹಲವಾರು ಆಪ್ಷನ್ ಸಿಗುತ್ತೆ, ಯಾವ್ದು ರೀತಿ ಬೇಕಾದರೂ ನೀವು ಪೇ ಮಾಡ್ಕೋಬೋದು. ಸೊ ನನ್ನ ಪೇಮೆಂಟ್ ಆಯ್ತು. ಇವಾಗ ಇದು ನನ್ನ ಏನು H S R P request ಅಂತ ಹೇಳಿ ನನಗೆ ಬಂತಿವಾಗ. ಇನ್ವಾಯ್ಸ್ನ ನೀವು ಇಟ್ಕೊಳ್ಳಿ, ಯಾಕಂದರೆ ನಾಡಿದ್ದು ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಡೋಕ್ಕೆ ಹೋದಾಗ ನಾವು ಇದನ್ನು ತೋರಿಸ್ಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಅಪಾಯಿಂಟ್ಮೆಂಟ್ ಬಗ್ಗೆನೂ ನನಗೆ ಎಸ್ ಎಮ್ ಎಸ್ ಬಂದ್ಬಿಡ್ತು ಆಲ್ರೆಡಿ. ಸೊ ಇದು ಬಿಲ್ಲಿಂಗು, ಇದನ್ನು ನೀವು ಸೇವ್ ಮಾಡಿ ಇಟ್ಕೊಂಬಿಡಿ. ಸೊ ಇದಿಷ್ಟೇ ನೀವು ಮಾಡಬೇಕಾಗಿರುವಂಥದ್ದು. ಸೊ ಈ ರೀತಿ ನೀವು ಹೋಗಿ ಆನ್ಲೈನಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ನಿಯರೆಸ್ಟ್ ಏನು ಯಾವ್ದಿದೆ ಗಾಡಿ ಶೋರೂಮ್ ಔಟ್ಲೆಟ್ ಅಲ್ಲಿಗೆ ಹೋಗಿ ಮಾಡಿಕೊಂಡ್ರೆ ನಿಮ್ಮ H S R ಪಿಯ ಒಂದು ನಂಬರ್ ಪ್ಲೇಟು ನಿಮಗೆ ಬರುತ್ತೆ.